ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 1 ಪರಿಸರ ಅಧ್ಯಯನವನ್ನು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಇದು 2022ರಲ್ಲಿ ನಡೆದಿರ್ತಕ್ಕಂತಹ ಒಂದು ಕರ್ನಾಟಕ TET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆ ವಿಶೇಷ ಏನಪ್ಪ ಅಂದರೆ, ಪ್ರಶ್ನೆಗಳು ಯಾವ ಯಾವ ಬುಕ್ಕಿಂದ ಬಂದಿದ್ವು. ಪರಿಸರ ಅಧ್ಯಯನ ಕೇವಲ 4-5ನೇ ತರಗತಿ ಓದಿದರೆ ಸಾಕು ಅಂತಕ್ಕಂತಹ ಒಂದು ಯೋಚನೆ ನಮ್ಮಲ್ಲಿದ್ದರೆ ಅದನ್ನು ಈಗಲೇ ತೆಗೆದಾಕಿ ಯಾವ್ಯಾವ ಪುಸ್ತಕದಿಂದ ಬಂದಿದೆ ಅಂಥೇಳಿ ನಾನು ನಿಮಗೆ ಒಂದಷ್ಟು ವಿವರಣೆ ಕೊಡುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋನ ತಪ್ಪದೆ ಕಂಟಿನ್ಯೂ ಆಗಿ ನೋಡಿ. ತುಂಬ ಜನ ಏನು ಮಾಡ್ತೀರಾ, ನೆಗ್ಲೆಕ್ಟ್ ಮಾಡ್ತೀರಾ. ಸೊ ಆ ನೆಗ್ಲಿಜೆನ್ಸಿ ಬೇಡ. ಈಗ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಒಂದಷ್ಟು ಕಾನ್ಫಿಡೆನ್ಸ್ ಮತ್ತು ಹೇಗೆ ಓದಬೇಕು ಅನ್ನೋ ಗೈಡೆನ್ಸ್ ಎರಡೂ ಸಿಗುತ್ತೆ. ತುಂಬ ಜನ ಈ ಥರದ ಒಂದು ವಿಡಿಯೋ ಮಾಡಿ ಅಂತ ನನಗೆ ರಿಕ್ವೆಸ್ಟ್ ಕಳಿಸಿದ್ರಿ, ನಿಮ್ಮ ಕಮೆಂಟ್ ಎಲ್ಲ ಓದಿದ್ದೀನಿ. ಸೊ ಹಾಗಾಗಿ ಈ ಒಂದು ತರಗತಿಯನ್ನು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ, ಇದು ಯಾವ ಪಾಠದಿಂದ ಬಂದಿದೆ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ಬದಲಾಯಿಸಬಹುದಾದ ರೋಧದ ಚಿಹ್ನೆ ಅಂತ ಇದೆ. ಸೊ ಚಿತ್ರಗಳನ್ನು ನೋಡ್ತಾ ಇದ್ದೀರಾ ನೀವಿಲ್ಲಿ. ಒಂದು ಚಿತ್ರ ಇದು ಫಿಸಿಕ್ಸಿಗೆ ಸಂಬಂಧಪಡುತ್ತೆ ಅಲ್ವಾ? ಸೊ ಇದು ನೋಡಿ, ಈ ಚಿತ್ರ ನೋಡಿ, ಈ ಚಿತ್ರ ನೋಡಿ, ಈ ಚಿತ್ರ ನೋಡಿ, ಇದು ಏನಂತ ಕರೀತಾರೆ? ಇದು ಬದಲಾಯಿಸಬಹುದಾದ ರೋಧದ ಚಿಹ್ನೆ ಅಂತ ಕೊಟ್ಟಿದ್ದಾರೆ. ಸೊ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸು ಮತ್ತು ಅವುಗಳಿಗೆ ಸಂಬಂಧಪಟ್ಟಂತಹ ಒಂದು ಚಿಹ್ನೆಗಳು, ಅದು ನಿಮಗೆ ಫ್ರಮ್ ಸಿಕ್ಸ್ತಿಂದನೂ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲಿ ನೋಡ್ಬೋದು? ಹಾಗಾದರೆ ಯಾವ್ಯಾವ ಚಿಹ್ನೆಗಳು ಏನೇನೆಲ್ಲ ಒಂದು ವ್ಯಕ್ತಪಡಿಸ್ತವೆ, ಅವುಗಳ ಒಂದು ಕೆಲಸ ಏನು, ಯಾವುದನ್ನು ನಾವು ಹೇಗೆ ಬರಿತೀವಿ ಅಂತ. ಈಗ ನೋಡಿ, ನಾಲ್ಕನೇ ಆಪ್ಷನ್ನು ಒಂದು ಲೈನು ದಾಟ್ತಕ್ಕ ಇನ್ನೊಂದು ಲೈನನ್ನು ಮುಟ್ಟದೇನೆ ದಾಟ್ತಾ ಇರ್ತದೆ, ದಾಟುವಂಥದ್ದು. ಹಾಗೆ ಇದೇ ಮತ್ತು ಈ ಮೊದಲನೇ ಸಿಂಬಲ್ ಏನಿದೆಯಲ್ಲ, ಇದು ಬಲ್ಪಿನ ಒಂದು ಸಿಂಬಲ್, ಬಲ್ಪ್ ಅಂತ. ನೆಕ್ಸ್ಟ್ ಎರಡನೇದಿದೆಯಲ್ಲ, ಇದು ರೋಧವನ್ನು ತೋರಿಸ್ತಕ್ಕಂತಹ ಒಂದು ಸಿಂಬಲ್. ಹಾಗಾದರೆ ಇದೇನು ಮೂರನೇದು? ಇದು ರೋಧನೆ, ಆದರೆ ಬದಲಾಯಿಸಬಹುದಾದ ರೋಧದ ಚಿಹ್ನೆ ಅಂತ. ಸೊ ಈ ಒಂದು ಕಾನ್ಸೆಪ್ಟ್ ಬಂದು ನಿಮಗೆ 10ನೇ ತರಗತಿಯಲ್ಲಿದೆ, 10th. So ನಾನು ನಿಮಗೆ ಪ್ರೂಫ್ ಆಗಿ ಅದೇ ಪೇಜನ್ನೇ ತೋರಿಸ್ತೀನಿ. ಸೊ ಇದು 10ನೇ ತರಗತಿಯ ಒಂದು ಪಠ್ಯಪುಸ್ತಕ, ಪೇಜ್ ನಂಬರ್ 120, ವಿದ್ಯುತ್ ಮಂಡಲದ ಚಿತ್ರ ಅಂತ ಇದೆ. ಸೊ ಇಲ್ಲಿ ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಚಿಹ್ನೆಗಳು. ಸೊ ನೀವು ನೋಡ್ತಾ ಹೋಗ್ಬಿಡಿ, ಇದು ವಿದ್ಯುತ್ ಕೋಶ ಅಥವಾ ಸೆಲ್ ಅಂತ ಕರಿತೀವಿ. ಇದು ಶುಷ್ಕ ಕೋಶ ಅಥವಾ ವಿದ್ಯುತ್ ಕೋಶಗಳ ಸಂಯೋಜನೆ. ನೆಕ್ಸ್ಟ್ ಪ್ಲಗ್ ಕೀ ಅಥವಾ ತೆರೆದ ಒಂದು ಸ್ವಿಚ್ ಅಂತ ಹೇಳ್ಬೋದು. ಇನ್ನು ಮುಚ್ಚಿದ ಸ್ವಿಚ್, ಒಳಗಡೆ ಒಂದು ಗುಂಡಿ ಬಂದಿರುತ್ತೆ. ತಂತಿಗಳು ಸೇರುವ ಸ್ಥಳ, ಇದು ಸೇರ್ಪಡೆ ಇಲ್ಲದ ದಾಟಿದ ತಂತಿ. ಇದು ಕೊಟ್ಟಿರೋ ನಿಮಗೆ ಆಪ್ಷನಲ್ಲಿ ಕೊಟ್ಟಿದ್ರು, ಈಗ ನೆನಪು ಮಾಡ್ಕೊಳ್ಳಿ. ಇನ್ನು ವಿದ್ಯುತ್ ಬಲ್ಬ್ ನಾನು ಇದನ್ನ ಆಲ್ರೆಡಿ ನಿಮಗೆ ಹೇಳ್ಕೊಟ್ಟಿದ್ದೆ. ಇದು ವಿದ್ಯುತ್ ಬಲ್ಬಿನ ಚಿತ್ರ. ಇದು ರೋಧಕ, ಇದನ್ನು ಕೂಡ ಆಪ್ಷನಲ್ಲಿ ಕೊಟ್ಟಿದ್ರು. ಇನ್ನು ಬದಲಾಯಿಸಬಹುದಾದ ರೋಧ ಅಥವಾ ರಿಯೋಸ್ಟಾಟ್ ಅಂತ ಕೊಟ್ಟರೆ ಈ ಆಪ್ಷನ್ 9ರಲ್ಲಿ ಏನಿದೆ ಅಲ್ಲ, ಇದೇ ಚಿತ್ರನೇ ಸರಿಯಾದ ಉತ್ತರ. ಸೊ ಹಾಗಾಗಿ ಈ ಸಿಂಬಲ್ಗಳೆಲ್ಲವನ್ನು ನೋಡ್ಕೋಬೇಕು. ಯಾವ ಸಿಂಬಲನ್ನು ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ನೆಕ್ಸ್ಟ್ ಆ್ಯಮೀಟರ್ನ ಚಿತ್ರ ಈ ರೀತಿ ಇರುತ್ತೆ, ಪ್ಲಸ್ ಮೈನಸ್ ಮಧ್ಯದಲ್ಲಿ ಎ ಕೊಟ್ಟಿರ್ತಾರೆ. ಇನ್ನು ವೋಲ್ಟ್ ಮೀಟರ್ ವಿ ಅಂತ ಕೊಟ್ಟಿರ್ತಾರೆ. ಈ ಕಡೆ ಪ್ಲಸ್ ಮತ್ತು ಮೈನಸ್, ಎಡಗಡೆ ಪ್ಲಸ್ ಬಲಗಡೆ ಮೈನಸ್ ಇರುತ್ತೆ. ಸೊ ಈ ರೀತಿ ಇದು 10ನೇ ತರಗತಿಯ ಒಂದು ಪುಸ್ತಕ. ಅದರಲ್ಲಿ ವಿದ್ಯುತ್ತಿನ ಒಂದು ವಿದ್ಯುತ್ ಮಂಡಲಕ್ಕೆ ಸಂಬಂಧಪಟ್ಟಂತೆ 175, 76ನೇ ಪೇಜಲ್ಲಿ ನಿಮಗೆ ಈ ಅಂಶಗಳು ಸಿಗುತ್ತೆ. ಅಂದರೆ you have to study 10th standard science also. ಅಂದರೆ 10ನೇ ತರಗತಿಯ ವಿಜ್ಞಾನ ಪುಸ್ತಕವನ್ನು ನೀವು ಅಭ್ಯಾಸ ಮಾಡಬೇಕು. ಕೇವಲ ಪರಿಸರ ಅಧ್ಯಯನ ಅಂದರೆ ಎಲ್ಲಿಂದ ಬರುತ್ತೆ ಪ್ರಶ್ನೆಗಳು, ಆ 4, 5ನೇ ತರಗತಿ ಸಾಕಾ ಅಂತಕ್ಕಂಥ ಒಂದು ಪ್ರಶ್ನೆಗೆ ನಿಮಗೆ ಇಲ್ಲಿ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. So go to the next question. ಎರಡನೇ ಪ್ರಶ್ನೆ, ಇವುಗಳಲ್ಲಿ ವಿದ್ಯುತ್ ವಾಹಕ ವಸ್ತು. ಅದೇ ಪಾಠದಲ್ಲಿ ನೀವು ನೋಡಿದ್ರಿ ಈಗಿನ. ಸೊ 10th ಸ್ಟ್ಯಾಂಡರ್ಡಲ್ಲಿ ವಾಹಕ ಅಂದರೆ ಏನು, ಅವಾಹಕ ಅಂದರೆ ಏನು ತಿಳ್ಕೊಬೇಕಾಗತ್ತೆ. ಪೆನ್ಸಿಲ್ ಲೆಡ್, ಗಾಜಿನ ಬಳೆ, ಪ್ಲಾಸ್ಟಿಕ್ ಅಳತೆ ಪಟ್ಟಿ, ರಬ್ಬರ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನಿಮಗೆ ಉತ್ತರ ಮೊದಲೇ ನೋಡ್ಬಿಡೋಣ, ಆಮೇಲೆ ಪಾಠಗಳಲ್ಲಿ ನೋಡ್ರಿ, ಎಲ್ಲ ಪಾಠಗಳಲ್ಲೂ ಕೂಡ ಬರುತ್ತೆ ಇದು. ಸೊ ಗಾಜಿನ ಬಳೆ ಇದು ವಿದ್ಯುತ್ ವಾಹಕ ಅಲ್ಲ, ಪ್ಲಾಸ್ಟಿಕ್ ಕೂಡ ವಿದ್ಯುತ್ ವಾಹಕ ಅಲ್ಲ, ರಬ್ಬರ್ ಕೂಡ ವಿದ್ಯುತ್ ವಾಹಕ ಅಲ್ಲ. ಬದಲಾಗಿ ಪೆನ್ಸಿಲಿನ ಲೆಡ್, ಆ ಒಂದು ಪೆನ್ಸಿಲ್ನ ಲೆಡ್ ಗ್ರಾಫೈಟ್ ಇರುತ್ತಲ್ವ, ಅದಕ್ಕಾಗಿ ಅದು ವಿದ್ಯುತ್ತನ್ನು ಪ್ರವಾಹ ಮಾಡಲಿಕ್ಕೆ ಕಾರಣ ಆಗುತ್ತೆ. ಅದನ್ನು ವಾಹಕ ಅಂತ ಕರಿತೀವಿ. ಯಾವ ವಸ್ತುಗಳು ತನ್ಮೂಲಕ ವಿದ್ಯುತ್ತನ್ನು ಹರಿಯಲಿಕ್ಕೆ ಬಿಡ್ತವೋ ಅವುಗಳನ್ನು ವಾಹಕ ಅಂತ ಕರಿತೀವಿ. ಯಾವ ತನ್ಮೂಲಕ ವಿದ್ಯುತ್ತನ್ನು ಹಾಯಲು ಬಿಡೋದಿಲ್ಲೋ ಅವುಗಳನ್ನು ಅವಾಹಕ ಅಂತ ಕರಿತೀವಿ. ಸೊ ವಾಹಕ ಮತ್ತು ಅವಾಹಕ, ಅರೆವಾಹಕ ಈ ರೀತಿ ಇದೆ. ಇದು ನಿಮಗೆ ಬೇಸಿಕ್ಕಾಗಿ 6th ಸೈನ್ಸಲ್ಲೇ ಸಿಗುತ್ತೆ. So 6th standard science book. Actually 10th ಬುಕ್ಕಲ್ಲೇ ನಿಮಗೆ ಮುಂದೆ ಕೊಡುವಂಥ ಕಾನ್ಸೆಪ್ಟಲ್ಲಿ ವಿದ್ಯುತ್ತಿನ ವಾಹಕ ಮತ್ತು ಅವಾಹಕಗಳು ಅಂತ ಕೊಟ್ಟಿದ್ದಾರೆ. ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಆದರೂ ಕೂಡ ನಿಮಗಿನ್ನ ಬೇಸಿಕ್ಕಾಗಿ ನೋಡೋದಾದರೆ 6th ಬುಕ್ಕಲ್ಲೇ ಸಿಗುತ್ತೆ ಅದು. So that is 6th standard ಬುಕ್ಕಲ್ಲಿ 176 ವಿದ್ಯುತ್ ಶಕ್ತಿ ಮತ್ತು ಮಂಡಲಗಳು ಈ ಒಂದು ಪಾಠದಲ್ಲಿ ನಾವಿಲ್ಲಿ ನೋಡ್ಬೋದು. ವಿದ್ಯುತ್ತಿನ ವಾಹಕಗಳು ಮತ್ತು ಅವಾಹಕಗಳು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸ್ವಿಚ್ ಬದಲು ಉಪಯೋಗಿಸಿದ ವಸ್ತುಗಳು ಬೀಗದ ಕೀ, ರಬ್ಬರು, ಅಳತೆ ಪಟ್ಟಿ, ಬೆಂಕಿ ಕಡ್ಡಿ, ಗಾಜಿನ ಬಳೆ ಮತ್ತು ಕಬ್ಬಿಣದ ಮೊಳೆ. ನೋಡಿ, ಇಲ್ಲಿ ಗಾಜಿನ ಬಳೆ ಕೂಡ ಐತೆ, ರಬ್ಬರ್ ಇದೆ, ಅಳತೆ ಪಟ್ಟಿ ಪ್ಲಾಸ್ಟಿಕ್ಕಿಂದಿದೆ. ಸೊ ಇದೇ ಒಂದು ಪ್ರಶ್ನೆಯಲ್ಲಿರ್ತಕ್ಕ ಇದೇ ಆಪ್ಷನ್ ಇರ್ತಕ್ಕಂಥವನ್ನೇ ಅಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಏನು ಈ ಥರದ ಒಂದು ಚಟುವಟಿಕೆಗಳು, ಕೋಷ್ಟಕಗಳು ಕೊಟ್ಟಿರ್ತಾರಲ್ಲ, ಇವುಗಳನ್ನು ನೀವು ಹೆಚ್ಚು ಅಭ್ಯಾಸ ಮಾಡು. ಇಲ್ಲಿ ಏನೂ ಉತ್ತರ ಇಲ್ಲ. ಸೊ I mean ನೀವು ಅದನ್ನು ಕಂಡುಹಿಡೀರಿ ಅಂತ ಏನು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ಈ ಥರದ್ರ ಮೇಲೇ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಇದನ್ನು ನಾನು ಈಗಿಂದ ಅಲ್ಲ, ಮೊದಲಿಂದನೂ ನಿಮಗೆ ಹೇಳ್ತಾನೆ ಇದ್ದೆ. ಸೊ ಹಾಗಾಗಿ ಮೊದಲು 2019ಗಿಂತ ಹಿಂದೆ ಆಫ್ಲೈನಲ್ಲಿ ನಾವು TST ಕಾಂಪ್ಲೆಕ್ಸಲ್ಲಿ TET coaching start ಮಾಡಿದ್ವಿ ಹಿರಿಯೂರಲ್ಲಿ. ಸೊ ಆಗ ನಾನು ನಿಮಗೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೆ. ಸ್ಟೂಡೆಂಟ್ಸ್ ಸಾಕಷ್ಟು ಜನ ಅಲ್ಲಿ ಬಂದಿದ್ದರು, ಜಾಯಿನ್ ಆಗಿದ್ದರು ಕೂಡ. ಆಗ ಹೌದು ಸರ್, ನೀವು ಹೇಳೋದು ಸರಿ, ನಾವು ಅಬ್ಸರ್ವ್ ಮಾಡಿದ್ದೀವಿ ಅಂತ. ಸೊ ಈ ಥರ ಚಟುವಟಿಕೆಗಳು ಮತ್ತು ನಮಗೆ ಒಂದು ರೀತಿ ಪ್ರಶ್ನೆ ಏನು ಕೊಟ್ಟಿರ್ತಾರೆ, ಅವರು ಉತ್ತರಗಳನ್ನು ಎಕ್ಸ್ಪ್ಲನೇಷನ್ ನಮ್ಮಿಂದ ಬಯಸಿರ್ತಾರೆ. ಸೊ ಆಗ ಅವುಗಳನ್ನೇ ಈ ಪರೀಕ್ಷೆಯಲ್ಲಿ ಕೇಳುವಂಥದ್ದು ಸಾಮಾನ್ಯವಾಗಿದೆ. ಸೊ ನಾನು ಆಗ ಹೇಳಿದ್ದು ಈ 2022ರ TETಯಲ್ಲಿ ಕೂಡ ಅದೇ ಥರದ ಪ್ರಶ್ನೆ ಬಂದಿದೆ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡಿ. ಅಂದರೆ ವಿದ್ಯುತ್ತಿನ ವಾಹಕಗಳು ಅಂದರೆ ಏನು ಅಂತ ನಾನು ಆಗಲೇ ಹೇಳಿದೆ. ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡ್ತವಲ್ಲ, ಅವುಗಳನ್ನು ವಿದ್ಯುತ್ ವಾಹಕಗಳು ಅಂತ ಕರಿತೀವಿ. ಯಾವ ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ವೋ ಅವುಗಳನ್ನು ಅವಾಹಕ ಅಥವಾ ಇನ್ಸುಲೇಟರ್ಸ್ ಅಂತ ಹೇಳಿ ಕರಿತೀವಿ. ಓಕೆ, ಸೊ ಇದನ್ನು ನೀವು ನೆನಪಿಟ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಈ ಥರ ಇದೆ: ಗಾಜನ್ನು ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ, ಏಕೆಂದರೆ ಗಾಜು ಒಂದು ಸ್ವಯಂ ಪ್ರಕಾಶ ವಸ್ತು, ಅಪಾರದರ್ಶಕ ವಸ್ತು, ಅರೆ ಪಾರದರ್ಶಕ ವಸ್ತು, ಪಾರದರ್ಶಕ ವಸ್ತು. ಈ ಕನ್ನಡಕವನ್ನು ನಾವು ಒಂದು ಬೆಳಕನ್ನು ನೋಡಲಿಕ್ಕೆ, ಅಂದರೆ ನಮ್ಮ ಕಣ್ಣುಗಳು ಮುಂದಿನ ಅಲ್ಲಿರ್ತಕ್ಕಂಥ ಚಿತ್ರವನ್ನು ನೋಡಲಿಕ್ಕೆ ಬಳಸ್ತೀವಿ. ಹಾಗಾಗಿ ಮುಂದೆ ಇರುವಂಥದ್ದು ಕಾಣಬೇಕು ಅಂದರೆ ಪಾರದರ್ಶಕವಾಗಿರಬೇಕು. ಸೊ ಪಾರದರ್ಶಕ ಸರಿಯಾದ ಉತ್ತರ. ಇನ್ನು ಸ್ವಯಂ ಪ್ರಕಾಶ ನಮಗೆ ಅವಶ್ಯಕತೆ ಇಲ್ಲ, ಅಪಾರದರ್ಶಕ ಅರೆ ಪಾರದರ್ಶಕ ಬೇಕಾಗಿಲ್ಲ. ಸೊ ಹಾಗಾದರೆ ಈ ಕಾನ್ಸೆಪ್ಟ್ ಬಂದು ಅದೇ ಪಾಠ ಈಗ ನಾವು ನೋಡಿದ್ವಲ್ಲ, ಅದೇ ಪಾಠ 6ನೇ ತರಗತಿಯ ಸೈನ್ಸ್ ಬುಕ್ಕಲ್ಲೇ ನೆಕ್ಸ್ಟ್ ಪಾಠ ಅದು 176 ನೋಡಿದ್ವಿ. ಅದರ ಹಿಂದಿನ ಪಾಠ 100 ಬೆಳಕು ಮತ್ತು ಛಾಯೆ ಅಂತ ಏನಿತ್ತಲ್ಲ ಅದರ ಮೇಲೆ 155ನೇ ಪುಟದಲ್ಲಿದೆ. ಸೊ ಈ ಒಂದು ಪಾಠ ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನ ಅಂತ ಇದೆಯಲ್ಲ, ಅದರಲ್ಲಿ ಸ್ವಯಂ ಪ್ರಕಾಶ ಅಂದರೆ ಏನು ಎಕ್ಸ್ಪ್ಲೇನ್ ಮಾಡಿದ್ದಾರೆ ನೋಡಿ. ಸ್ವಯಂ ಪ್ರಕಾಶ ಅಂದರೆ ಸ್ವಂತ ಬೆಳಕನ್ನು ಹೊಮ್ಮಿಸುವ ಸೂರ್ಯನಂತಹ ವಸ್ತುಗಳನ್ನು ಸ್ವಯಂ ಪ್ರಕಾಶ, ಲುಮಿನಸ್ ಅಂತ ಹೇಳಿ ಕರಿತೀವಿ. ಸೊ ಅದರಲ್ಲಿ ಸ್ವಯಂ ಪ್ರಕಾಶ ಸೂರ್ಯ, ಟಾರ್ಚ್, ವಿದ್ಯುತ್ ಬೆಳಕು ಇವುಗಳನ್ನು ನೀವು ಅಬ್ಸರ್ವ್ ಮಾಡಿರಬೇಕು. ಅದ್ರ ಮೇಲೆ ಅವರ ಆ್ಯಕ್ಟಿವಿಟಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಪಾರದರ್ಶಕ ಅಂದ್ರೇನು, ಅಪಾರದರ್ಶಕ ಅಂದ್ರೇನು, ಅರೆ ಪಾರದರ್ಶಕ ಅಂದ್ರೇನು, ಅದ್ರ ಬಗ್ಗೆ ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಪಾರದರ್ಶಕ ಅಂದರೆ ನಾನು ಯಾವುದಾದರೂ ವಸ್ತುವಿನ ಮೂಲಕ ನೋಡಲು ಸಾಧ್ಯವಾದರೆ ಅದನ್ನು ಪಾರದರ್ಶಕ, ನೋಡಲು ಅಸಾಧ್ಯವಾದರೆ ಅಪಾರದರ್ಶಕ, ಸ್ಪಷ್ಟವಾಗಿಲ್ಲದಿದ್ದರೂ ಸ್ವಲ್ಪ ಸ್ವಲ್ಪ ನೋಡ್ಬೋದು ಅಂತಂದರೆ ಅರೆ ಪಾರದರ್ಶಕ. ಅಂದರೆ ಟ್ರಾನ್ಸ್ಪರೆಂಟ್, ಒಪೆಕ್ಯೂ ಮತ್ತಿನ್ನೊಂದು ಟ್ರಾನ್ಸ್ಲುಸೆಂಟ್ ಅಂತ ಕರಿತೀವಿ. ಸೊ ಅದಕ್ಕೆ ಒಂದು ಚಿತ್ರ ಕೂಡ ಕೊಟ್ಟಿದ್ದಾರೆ, ಅದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಈ ರೀತಿ ಈ 6ನೇ ತರಗತಿ ವಿಜ್ಞಾನ ಪುಸ್ತಕದಿಂದ ಅನೇಕ ಪ್ರಶ್ನೆಗಳು ಬಂದಿದ್ದಾವೆ, ಅವುಗಳನ್ನು ನೀವು ನೋಡ್ಬೋದು. ಸೊ ಒಂದು ಆ್ಯಕ್ಟಿವಿಟಿ ಕೂಡ ಕೊಟ್ಟಿದ್ದಾರೆ, ಪೆನ್ಸಿಲ್, ರಬ್ಬರ್ ಚೆಂಡು, ಬರೆಯುವ ಕಾಗದದ ಹಾಳೆ. ಸೊ ಇಲ್ಲಿ ವಸ್ತುವಿನ ಮೂಲಕ ನೋಡಲು ಸಾಧ್ಯವಾಗುತ್ತೆ, ಪೂರ್ಣ, ಭಾಗಶಃ ಸಾಧ್ಯವಿಲ್ಲ. ಪೆನ್ಸಿಲಿಂದ ನೋಡೋಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ ಅಂತ ಬರಿಬೇಕು. ಇಲ್ಲಿ ವಸ್ತುವಿನ ಗುಣ ಅಂದರೆ ಅಪಾರದರ್ಶಕ ಅಂತ ಬರಿಬೇಕು, ಅಪಾರದರ್ಶಕ. ನೆಕ್ಸ್ಟು ರಬ್ಬರ್ ಚೆಂಡು, ಇಲ್ಲೂ ಕೂಡ ನೋಡೋಕ್ಕಾಗಲ್ಲ, ಇದು ಕೂಡ ಅಪಾರದರ್ಶಕ. ಬರೆಯುವ ಕಾಗದದ ಹಾಳೆ ಭಾಗಶಃ ನೋಡ್ಬೋದು ಅಂತ ಬರಿಬೇಕು, ಇಲ್ಲಿ ಅರೆ ಪಾರದರ್ಶಕ ಅಂತ ಆಗುತ್ತೆ. ಸೊ ಆ ರೀತಿ ಛಾಯೆ ಅಂದರೆ ಏನು, ಇದ್ರ ಬಗ್ಗೆ ಎಲ್ಲ ಅವರು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ 6th standard science text book 156, 155, 156ನ ಒಂದು ಪೇಜ್. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಪಕ್ಷಿಯೊಂದರ ಜವ 360 ಕಿಲೋಮೀಟರ್ ಪರ್ ಅವರ್ ಆಗಿದೆ, ಅದನ್ನು ಮೀಟರ್ ಪರ್ ಸೆಕೆಂಡಲ್ಲಿ ವ್ಯಕ್ತಪಡಿಸಿದಾಗ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ಚಲನೆ ಪಾಠ 5, 6, 7, 8, 9, 10 ಅಷ್ಟು ತರಗತಿಗಳಲ್ಲಿದೆ. ಸೊ ಇದು ಕನ್ವರ್ಷನ್ ಏನಿದೆಯಲ್ಲ, ಈ ಕಾನ್ಸೆಪ್ಟ್ ಬಂದು ಸೆವೆಂತಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. 7ನೇ ತರಗತಿಯಲ್ಲಿ ವಿಜ್ಞಾನ ಪುಸ್ತಕದಲ್ಲಿದೆ. ಅಂದರೆ ಕಿಲೋಮೀಟರ್ ಪರ್ ಅವರ್ ಅಂತ ಇರೋದನ್ನು ನಾವು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು ಅಂದರೆ, ಸೊ ಸಿಂಪಲ್ ಆಗಿ ಮೆಥಡ್ ಪ್ರಕಾರನೂ ಮಾಡ್ಬೋದು, ಅಥವಾ ನಿಮಗೆ ಶಾರ್ಟ್ಕಟ್ ಕೂಡ ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತೀನಿ. 7ನೇ ತರಗತಿಯ ವಿಜ್ಞಾನ ಭಾಗ 2ರಲ್ಲಿ ಚಲನೆ ಮತ್ತು ಕಾಲ ಏನು ಪಾಠ ಇದೆ, ಅದರಲ್ಲಿ ಈ ಒಂದು ಕಾನ್ಸೆಪ್ಟ್ ಇದೆ. ಅದಕ್ಕೂ ಮುಂಚೆ ಇದರ ಐಡಿಯಾ ತಿಳ್ಕೊಂಬಿಡೋಣ. ಮೊದಲೇ ಏನು ಮಾಡಬೇಕಂತ ಹೇಳಿದ್ರೆ, ಬಹಳ ಸಿಂಪಲ್ ಆಗಿ ಅಲ್ಲಿ ಕೊಟ್ಟಿರುವಂಥದ್ದು ಕಿಲೋಮೀಟರ್ ಪರ್ ಅವರ್ 360 ಕಿಲೋಮೀಟರ್ per hour ಕೊಟ್ಟಿದ್ದಾರೆ. ನಾವು ಅದನ್ನು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ 5/18 ಮಲ್ಟಿಪ್ಲೈ ಮಾಡಬೇಕು. ಸೊ ನೆನ್ಪಿಟ್ಕೊಳ್ಳಿ, 5/18. ಅದೇ ಅಕಸ್ಮಾತ್ ಅವರು ಮೀಟರ್ ಪರ್ ಸೆಕೆಂಡ್ ಕೊಟ್ಟು ಕಿಲೋಮೀಟರ್ ಪರ್ ಅವರ್ ಹೇಳಿದರೆ ಉಲ್ಟಾ 18/5 ಮಲ್ಟಿಪ್ಲೈ ಮಾಡಬೇಕು. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ದೊಡ್ಡದ್ರಿಂದ ಚಿಕ್ಕದಕ್ಕೆ ಕನ್ವರ್ಟ್ ಮಾಡಬೇಕಾದ್ರೆ ಮೇಲ್ಗಡೆ ಅಂಶ ಚಿಕ್ಕದು ಬರುತ್ತೆ, ಅಂದರೆ 5 ಡಿವೈಡೆಡ್ ಬೈ 18 ಅಥವಾ 18 ಡಿವೈಡೆಡ್ ಬೈ 5. ಸೊ ಈ ಥರ ನಾನು ಶಾರ್ಟ್ಕಟ್ಟನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ನೀವು ಮೆಥಡ್ ಹಾಕಿ ಮಾಡಿದರೂ ಕೂಡ ಅದೇ ಥರ ಉತ್ತರ ಬರುತ್ತೆ. ಸೊ ಜಸ್ಟ್ ಚೆಕ್ ಮಾಡಿ ಇದನ್ನು, ಏನಾಗುತ್ತೆ ಇದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ಬಿಡೋಣ. 360 5/18, 18 ಒಂದಲೇ 18 ಎರಡಲೇ 36, 0 ಹಾಗೆ ಬರೀರಿ, 2 ಐದಲೇ 10, 1 0 ಹಾಗೆ ಇದೆ. 100 ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಅಂದರೆ ಇದು ಆಪ್ಷನ್ 3ನಲ್ಲಿದೆ. ಓಕೆನಾ? ಸೊ ಇದು ಬಂದು ಕಿಲೋಮೀಟರ್ ಪರ್ ಅವರಿಂದ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡೋದು. ಸೊ ಆ್ಯಕ್ಚುಲಿ ರೂಲ್ ಹೆಂಗಿದೆ ಅಂತ ಹೇಳಿದ್ರೆ, 360 ಕಿಲೋಮೀಟರ್ ಪರ್ ಅವರ್ ಅಂತ ಇದೆ. ಅವರ್ ಅಂದರೆ 1 ಅವರ್ ಅಂತ. ಸೊ that means hour ಅಂದರೆ ನಾವು 1 ಅವರ್ಗೆ 60 ಮಿನಿಟ್ಸು ಇಂಟು ಸೆಕೆಂಡ್ಸು 60 ಸೆಕೆಂಡ್ಸು, ಹೌದಲ್ವಾ? ಇಲ್ಲಿ ಕಿಲೋಮೀಟರ್ ಅಂತ ಹೇಳಿದರೆ ಇಲ್ಲಿ 1000ನ ನಾವು ಗುಣಿಸ್ಬೇಕಾಗುತ್ತೆ. ಸೊ ಈ ರೀತಿ ಬರ್ಕೊಂಡು ನಾವೇನು ಮಾಡಬೇಕಾಗುತ್ತೆ, ಲೆಕ್ಕವನ್ನು ಮಾಡಬೇಕಾಗುತ್ತೆ. 1 ಅವರ್ಗೆ 60 ನಿಮಿಷ ಮತ್ತು 60 ನಿಮಿಷ ಎಷ್ಟು ಸೆಕೆಂಡ್ ಆಗುತ್ತೆ, 60 ಸೆಕೆಂಡ್ ಆಗುತ್ತೆ. ಸೊ ಹಾಗಾಗಿ 60 ಗುಣಿಸು 60 ಅಂತ ಬರ್ಕೊಂಡಿದ್ದೀನಿ. ಆಗ ಅದು ಸೆಕೆಂಡಿಗೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ಒಂದು ಕಿಲೋಮೀಟರ್ನ ಮೀಟರಿಗೆ ಕನ್ವರ್ಟ್ ಮಾಡಬೇಕಾದ್ರೆ 1000ದಿಂದ ಗುಣಿಸಿದಾಗ ಅದು ಮೀಟರ್ಗೆ ಕನ್ವರ್ಟ್ ಆಗುತ್ತೆ. ಈಗ ಈ 0 ಈ 0 ಈ 2 0 ಕ್ಯಾನ್ಸಲ್ ಆದವು. ಇನ್ನು ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ಇಲ್ಲಿ ಏನಿದೆ 10 ಇದೆ ಮತ್ತು ಇಲ್ಲಿ 6 6 6 36 ಆಗುತ್ತೆ. ಸೊ 10/36 ನಾನು ಕೊನೆಯ ಅಷ್ಟೇ ಮಾಡ್ತಾಯಿದ್ದೀನಿ, ಇದನ್ನು ಹಾಗೆ ಇಟ್ಟಿದ್ದೀನಿ. ಸೊ 2ರಿಂದ ಕ್ಯಾನ್ಸಲ್ ಮಾಡಿ ಅಥವಾ ಹಾಂ ಎರಡು ಐದ್ಲ 10, ಎರಡು ಒಂದಲೇ ಎರಡು ಎಂಟ್ಲೆ 16. ನೋಡಿ ಏನಾಯಿತು, 5/18 ಬಂತು. 360ನ ನಾನು ಟಚ್ ಮಾಡಲೇ ಇಲ್ಲ. ಸೊ ಈಗ ನೀವು ಮಲ್ಟಿಪ್ಲಿಕೇಶನ್ ಮಾಡಿದರೂ ಕೂಡ ಅಷ್ಟೇ ಬರುತ್ತೆ. ಹಾಗಾಗಿ ನಾನು ಮೊದಲೇ ಹೇಳಿಬಿಟ್ಟೆ 5/18 ಮಾಡಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇದನ್ನು ಲೆಕ್ಕ ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸರಿ ವಿಡಿಯೋನ ರಿವ್ಯೂ ಮಾಡಿ ನೋಡ್ಕೊಳ್ಳಿ. ನಾನು ಆಗಲೇ ಏನು ಹೇಳಿದ್ದೆ, ಈ 360 ಹಾಗೇ ಇರಲಿ, ಕಿಲೋಮೀಟರ್ ಪರ್ ಅವರ್ನ 1000 ಡಿವೈಡೆಡ್ ಬೈ 60 ಗುಣಿಸು 60 ಏನಿದೆಯಲ್ಲ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ 5/18 ಬರುತ್ತೆ. ಹಾಗಾಗಿನೇ ನಾನು ಡೈರೆಕ್ಟಾಗಿ 5/18 ಮಾಡಿದ್ದು. ಸೊ ಗೊತ್ತಾಯಿತು ಉತ್ತರ 100 ಮೀಟರ್ ಪರ್ ಸೆಕೆಂಡ್ ಅಂತ. ಆ ಕಾನ್ಸೆಪ್ಟ್ ನೋಡ್ಕೊಂಬರೋಣ. ಸೊ ಈ ಒಂದು ಪ್ರಶ್ನೆ ಬಂದು ಅದೇ ಪಾಠದಲ್ಲೇ ನಿಮಗೆ 6th ಪಾಠದಲ್ಲೇ ಸಿಗುತ್ತೆ, ಪೇಜ್ ನಂಬರ್ 156ರಲ್ಲಿ ಸಿಗುತ್ತೆ. ಸೊ ಇದನ್ನು ನೀವು ಜವದ ಅಳತೆ ಅಂತ ಏನು ಹೇಳಿದ್ವಿ, ಕಾಲದ ಮಾನ, ಅದ್ರ ಬಗ್ಗೆ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಡಾಕ್ಟರ್ ಬ್ರೂ ಅವರು ಜಂತರ್ ಮಂತರ್ ತೋರಿಸಿದರೆ ನೆರಳು ಗಡಿಯಾರ ಇದೆ ಅಲ್ಲಿ, ಸೂರ್ಯನ ಬೆಳಕಿನಲ್ಲಿ ನೆರಳು ಗಡಿಯಾರ ಹೇಗಿರುತ್ತೆ, ಜಂತರ್ ಮಂತರ್ ದೆಹಲಿಯ ಒಂದು ಜಂತರ್ ಮಂತರ್ನ ಒಂದು ವಿಡಿಯೋ ಇದೆ, ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಹಂಗೆ ಮರಳು ಗಡಿಯಾರ ಹೇಗಿರುತ್ತೆ, ಜಲ ಗಡಿಯಾರ ಹೇಗಿರುತ್ತೆ, ಹಿಂದಿನ ಕಾಲದಲ್ಲಿ ಕಾಲವನ್ನು ಅಳತೆ ಮಾಡಲಿಕ್ಕೆ ಏನು ಬಳಸ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ದೂರ ಬೈ ಕಾಲ ಅಂದರೆ ಜವವನ್ನು ನಾವು ಅಳತೆ ಮಾಡುವಂಥದ್ದು ಸೂತ್ರ ಅದು. ಚಲಿಸಿದ ದೂರ is equal to ಜವ ಇಂಟು ಕಾಲ, ಅಥವಾ ತೆಗೆದುಕೊಂಡ ಕಾಲ is equal to ದೂರ ಡಿವೈಡೆಡ್ ಬೈ ಜವ ಅಂತ ಆಗುತ್ತೆ. ಯಾವ್ದಾದ್ರು ಒಂದು ನೆನಪಿಟ್ಕೊಂಡ್ರೆ ನಿಮ್ಗೆ ಉಳಿದಿದ್ದು ಈಸಿಯಾಗಿ ಬರುತ್ತೆ. ಇದೊಂದು ಸೂತ್ರ ನೆನಪಿಟ್ಕೊಳ್ಳಿ. ಸೊ ಅದ್ರ ಮೇಲೆ ಇಲ್ಲಿ metre per second, kilometre per ಮತ್ತು ಅವರು ಇವೆರಡನ್ನೂ ಕೂಡ ಇಲ್ಲಿ ಕನ್ವರ್ಷನ್ ನೀವು ನೋಡ್ಬೋದು. ಇಲ್ಲಿ ನೋಡಿ 320. ಸೊ ನಾವಾಗಲೇ ನೋಡಿದ್ದು 360, ಹೌದಲ್ವಾ? ಸೊ ಇಲ್ಲಿ ಸೇಮ್ 1000 ಡಿವೈಡೆಡ್ ಬೈ 60 ಗುಣಿಸು 60 ಮಾಡಿದ್ದಾರೆ ನೋಡಿ. ಅದು ನೀವು ಕ್ಯಾನ್ಸಲ್ ಮಾಡಿದಾಗ ನಿಮಗೆ ನಾನು ಆಗಲೇ ಹೇಳಿದಂಗೆ ಬರುತ್ತೆ. ಸೊ ಚಿರತೆ ವೇಗ, ನೀಲಿ ತಿಮಿಂಗಿಲ, ಮೊಲ, ಅಳಿಲು, ಮನೆ ಇಲಿ, ಮನುಷ್ಯ, ದೈತ್ಯ, ಆಮೆ. ಇಲ್ಲೂ ಕೂಡ ಆ ಚಟುವಟಿಕೆ ಏನಿದೆಯಲ್ಲ ಅದೇ ಚಟುವಟಿಕೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಪಾಠದಲ್ಲಿ ಬಂದಿರುವಂಥ ಚಟುವಟಿಕೆಗಳು ಮಕ್ಕಳ ಮತ್ತಷ್ಟು ಜ್ಞಾನವನ್ನು ಹೆಚ್ಚಿಸುವಂತಹ, ಸಾಮರ್ಥ್ಯವನ್ನು ಹೆಚ್ಚಿಸುವಂತಹ ಮತ್ತು ಕಲಿಕೆಗೆ ಬೇಕಾಗಿರ್ತಕ್ಕಂತಹ ವರ್ತನಾ ಬದಲಾವಣೆಗಳನ್ನು ನಿರೀಕ್ಷಿಸುವಂತಹ ಅಂಶಗಳಾಗಿರ್ತವೆ. ಹಾಗಾಗಿ ಅದರ ಮೇಲೇ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಇಲ್ಲೂ ಕೂಡ ಅದೇ ಕೆಲಸ ಆಗಿದೆ. ಸೊ ಈ ಪ್ರಶ್ನೆನ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ಉಲ್ಟಾ ಕೇಳ್ಬೋದು. ನೆಕ್ಸ್ಟ್ ಪರೀಕ್ಷೆಯಲ್ಲಿ ಈ ಮೀಟರ್ ಪರ್ ಸೆಕೆಂಡನ್ನ ತೆಗೆದು ಕಿಲೋಮೀಟರ್ ಪರ್ ಸೆಕೆಂಡಿಗೆ ಉಲ್ಟಾ ಕೇಳ್ಬೋದು, ಚಿಕ್ಕದ್ರಿಂದ ದೊಡ್ಡದಕ್ಕೆ. ಆಗ 18/5 ಅಂತ ನೀವು ಗುಣಾಕಾರ ಮಾಡಬೇಕಾಗತ್ತೆ. ಈಗ ನಾನು ಆಗಲೇ ಹೇಳ್ದಂಗೆ ಎಷ್ಟು ಬಂದಿತ್ತು ನಮಗೆ ಪ್ರಶ್ನೆಗೆ ಉತ್ತರ? 100 ಬಂದಿತ್ತಲ್ವ? 100 ಮೀಟರ್ ಪರ್ ಸೆಕೆಂಡನ್ನು ಕಿಲೋಮೀಟರ್ ಪರ್ ಅವರ್ಗೆ ಪರಿವರ್ತನೆ ಮಾಡಿ ಅಂತ ನಿಮ್ಗೆ ಏನಾದರೂ ಕೇಳಿದ್ರೆ ಏನು ಮಾಡಬೇಕು? 18/5 ಇಂದ ಗುಣಿಸ್ಬೇಕು. ಸೊ ಗುಣಿಸಿ ಇಂಟು 100, ಹೌದಲ್ವಾ? ಸೊ ಐದೊಂದಲೇ ಐದೆರಡಲೆ 10, 0, ಹದಿನೆಂಟೆರಡಲೆ 36, 360 ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ನೋಡಿ, ಪ್ರಶ್ನೆ ಉತ್ತರ ವಾಪಸ್, ಪ್ರಶ್ನೆನೇ ವಾಪಸ್ ಬಂತು, ಹೌದಲ್ಲ? ಸೊ ಈ ರೀತಿ ನೀವು ಮಾಡಬೇಕು. 18/5, 5/18 ನೆನ್ಪಿಟ್ಕೊಂಬಿಡಿ. ಹಾಗೆಯೇ ಇದ್ರ ಮೇಲೆ ಇನ್ನೂ ಪ್ರಶ್ನೆಗಳು ಬರ್ಬೋದು. ವೇಗ ಮಾಪಕ ಅಂದರೆ ಏನು? ಸ್ಪೀಡೋಮೀಟರ್ ಕಿಲೋಮೀಟರ್ ಪರ್ ಅವರಲ್ಲಿ, ಮೀಟರ್ ಪರ್ ಸೆಕೆಂಡಲ್ಲಿ ಅಳತೆ ಮಾಡ್ತೀವಿ. ಎಲ್ಲೆಲ್ಲಿ ನೋಡ್ತೀವಿ ಅವುಗಳನ್ನು? ಮೋಟಾರ್ ಸೈಕಲ್ಗಳಲ್ಲಿ, ಬಸ್ಗಳಲ್ಲಿ, ಕಾರ್ಗಳಲ್ಲಿ ನೋಡ್ತೀವಿ. ಜೊತೆಗೆ ಓಡೋಮೀಟರ್ ಕೂಡ ಇರುತ್ತೆ. ದೂರ ಮಾಪಕ, ಎಷ್ಟು ದೂರ ಕ್ರಮಿಸಿದ್ದೀವಿ ಅಂತ ಹೇಳಿ ಓಡೋಮೀಟರ್ ಕೂಡ ಇರುತ್ತೆ. ಅಲ್ಲಿ ನೀವು ಚಿಕ್ಕದಾಗಿ ಕಿಲೋಮೀಟರ್ ಅಂತ ಬರೆದಿದ್ದಾರೆ ಇಲ್ಲಿ ನೋಡಿ. ಇದು ಸ್ಪೀಡನ್ನು ತೋರಿಸಿದ್ರೆ ಇಲ್ಲಿ ಓಡೋಮೀಟರ್ ಇರುತ್ತೆ. ನಾವು ಬೈಕ್ ತಗೊಂಡಾಗಲಿಂದ ಇಲ್ಲಿವರೆಗೂ ಎಷ್ಟು ದೂರ ನಾವು ಓಡಿಸಿದ್ದೀವಿ ಅಂತ ತಿಳಿಯುತ್ತೆ. ಸೊ ಅದು ಓಡೋಮೀಟರ್ ಅಥವಾ ದೂರ ಮಾಪಕ. ಇನ್ನು ದೂರ ಕಾಲ ನಕ್ಷೆ ಅಂತ ಇದೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಕ್ವಶನ್ನು ಉತ್ತರ ಇಲ್ಲೇ ಬಂದುಬಿಟ್ಟಿದೆ. ನಾನು ಅದಕ್ಕೆ ಈಗಲೇ ಇದನ್ನು ನಿಮಗೆ ತಿಳಿಸಿ ನಾನು ಅಲ್ಲಿ ಹೋಗ್ತೀನಿ. ಅದರಲ್ಲಿ ಪೈ ನಕ್ಷೆ ಅಂತ ಹಾಕ್ತೀವಿ, ಕಂಬ ನಕ್ಷೆ ಅಥವಾ ಬಾರ್ ಗ್ರಾಫ್ ಅಂತ ಹಾಕ್ತೀವಿ. ಅವುಗಳ ಮೇಲೆ ನಿಮಗೆ ಪ್ರಶ್ನೆ ಬರುತ್ತೆ. ಕ್ರಿಕೆಟ್ ತಂಡದ ಮೇಲೆ ಒಂದು ಬಾರ್ ಗ್ರಾಫ್ ಬಂದಿದೆ. ಓವರ್ ನೋಡಿ, ಒಂದನೇ ಓವರಲ್ಲಿ ಒಂದು ರನ್ನು, ಎರಡನೇ ಓವರಲ್ಲಿ 5 ರನ್ನು, ಮೂರನೇ ಓವರಲ್ಲಿ 3 ರನ್ನು ಈ ರೀತಿ ಹೊಡೆದಿದ್ದಾರೆ. ನಾಲ್ಕನೇ ಓವರಲ್ಲಿ 10 ರನ್ ಅವ್ರು ತೊಗೊಂಡಿರೋದು. ಸೊ ಈ ಥರ ಒಂದು ಬಾರ್ ಗ್ರಾಫು. ಪೈ ನಕ್ಷೆ ಅನಿಲಗಳ ಬಗ್ಗೆ ತೋರಿಸುವಾಗ ಹೆಚ್ಚಾಗಿ ಯಾವ ಅನಿಲ ಇದೆ, ನೈಟ್ರೋಜನ್ ಇದೆ, ಅದನ್ನು ತೋರಿಸಿದ್ದಾರೆ. ಆಕ್ಸಿಜನ್ ಎಷ್ಟಿದೆ, ಇತರ ಅನಿಲಗಳು ಎಷ್ಟಿದ್ದಾವೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಇದ್ದಾವೆ. ಇನ್ನು ವಯಸ್ಸುಗೆ ತಕ್ಕಂತೆ ಬದಲಾವಣೆಗಳು, ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತಲ್ಲ, ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ರೇಖಾ ನಕ್ಷೆ ಅಂತ ಕರಿತೀವಿ. ನೋಡಿ, ಈ ಥರ ರೇಖೆಯಲ್ಲಿ ಹೋಗಿದೆ. ಸೊ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಇದು ದೂರ ಕಾಲ ನಕ್ಷೆ. ಇದೇನಾಗಿದೆ ಅಂತಂದರೆ ಸಮಯ ಬದಲಾದಂಗೆಲ್ಲ ದೂರ ಬದಲಾಗ್ತಾ ಇದೆ ಕಾನ್ಸ್ಟೆಂಟ್ ಆಗಿ. ನೋಡಿ ಯಾವ ರೀತಿ ಸರಳ ರೇಖೆಯಲ್ಲಿ ಚಲನೆಯನ್ನು ಮಾಡಿದೆ. ಸೊ ಇದು ದೂರ ಕಾಲ ನಕ್ಷೆ, ಸ್ಥಿರ ವೇಗದಲ್ಲಿ ಚಲಿಸಿದ ವಸ್ತುವಿನ ಒಂದು ನಕ್ಷೆ ಅಂತ ನಾವು ಹೇಳ್ಬೋದು. ಓಕೆ, ಸೊ ಇದ್ರ ಮೇಲೆ ಪ್ರಶ್ನೆಗಳು ಬರುತ್ತೆ. ಇನ್ನು ಚಲನೆಯ ವಿಧಗಳ ಮೇಲೆ ಪ್ರಶ್ನೆ ಬರುತ್ತೆ. ಪ್ರಶ್ನೆ ನೋಡೋಣ ಮೊದಲು. ಸೊ ಕನ್ವರ್ಷನ್ ನೀವು ಮರಿಬಾರ್ದು, ಕನ್ವರ್ಷನನ್ನು ನೆನಪಿಟ್ಕೋಬೇಕು ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕ್ವಶನ್ ಬಂದು ಈ ರೀತಿ ಇದೆ. ಕೆಳಗಿನ ದೂರ ಕಾಲ ನಕ್ಷೆಗಳಲ್ಲಿ ಯಾವುದು ಸ್ಥಿರವಾದ ಜವದೊಂದಿಗೆ ಚಲಿಸುತ್ತಿರುವ ಕಾರಿನ ಚಲನೆಯನ್ನು ತೋರಿಸುತ್ತದೆ ಅಂತ ಕೊಟ್ಟಿದ್ದಾರೆ. ನಾನಾಗಲೇ ಪ್ರಶ್ನೆ ನಿಮಗೆ ತೋರಿಸ್ಬಿಟ್ಟೆ. ಸೊ ವೇಗ ಯಾವ ಥರ ಚೇಂಜ್ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದು ಕೂಡ ನೀವು ಇಲ್ಲಿ ನೋಡ್ಬೋದು. ಪ್ರಶ್ನೆ, ಸ್ಥಿರವಾದ ವೇಗದೊಂದಿಗೆ ಚಲಿಸ್ತಾ ಇರ್ತಕ್ಕಂತಹ ಒಂದು ಕಾರು ಯಾವುದು ಅಂತ. ಸಮಯ ಬದಲಾದಂಗೆಲ್ಲ ಅದರ ವೇಗ ಅಷ್ಟೇ ಬದಲಾಗ್ತಾ ಹೋಗುತ್ತೆ, ಸೇಮ್ ಇರುತ್ತೆ ಅಂತಕ್ಕಂಥದ್ದು.
ಸೊ ಈ ಗ್ರಾಫಲ್ಲಿ ನೀವು ನೇರವಾಗಿ ಉತ್ತರ ಕಂಡುಹಿಡಿಯೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ನಿಮ್ಗೆ ನೇರವಾಗಿ ಉತ್ತರವನ್ನು ಹೇಳ್ತಾ ಇದ್ದೀನಿ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಇದು ಸ್ಥಿರ ಜವದೊಂದಿಗೆ ಚಲಿಸುತ್ತಿರತಕ್ಕಂತಹ ಕಾರಿನ ದೂರ ಕಾಲ ನಕ್ಷೆ. ಇನ್ನು ಉಳಿದಂಥ ಆಯ್ಕೆಗಳನ್ನು ನೀವು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಸ್ಥಿರ ಜವ ಹೋಗಿ ಮತ್ತೆ ಅಲ್ಲೇ ಡೌನ್ ಆಯಿತು, ಸ್ಪೀಡ್ ಕಡಿಮೆ ಆಗ್ತಾ ಬಂತು. ಇಲ್ಲಿ ನೋಡಿ, ಇದು ಅಬ್ಸರ್ವ್ ಮಾಡಿದರೆ ನೀವು ಈ ಚಿತ್ರವನ್ನು ಕಾಲ ಬದಲಾಗ್ತಾ ಇದೆ, ಆದರೆ ಇದೇನಿದೆ ದೂರ ಇಲ್ಲಿ ಎಷ್ಟಿದೆ ಅಷ್ಟೇ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ 10, ಇಲ್ಲಿ 20 ಅಂತ ಇದ್ದರೆ 20 ಅಂತಲೇ ಇದೆ, ಅಂದರೆ ಅಲ್ಲಿ ವೇಗವಾಗಿ ಕಾರಲ್ಲಿ ನಿಂತುಬಿಟ್ಟಿದೆ ಅಂತ ಅರ್ಥ. So there is no movement ಅಂತ. ಸೊ ಈ ಒಂದು ಗ್ರಾಫ್ ಬರೋದಿಲ್ಲ. ಇಲ್ಲಿ ನೋಡಿ, ಈ ಒಂದು ಗ್ರಾಫು ಇದು ಸ್ವಲ್ಪ ಸ್ಪೀಡ್ ಹೆಚ್ಚಾಗಿದೆ ಅನಿಸುತ್ತೆ. ಈ ಒಂದು ಜಾಗದಲ್ಲಿ ತುಂಬ ಸ್ಪೀಡ್ ಆಗಿಬಿಟ್ಟಿದೆ, ಇಲ್ಲಿ ಸ್ಲೋ ಇದ್ದಿದ್ದು ರೈಸ್ ಆಗೋಗಿದೆ. ಸೊ ಇದು ಕೂಡ ಸ್ಥಿರ ಜವ ಅಲ್ಲ ಅಂತ ಹೇಳ್ಬೋದು. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಅದರ ಎಕ್ಸ್ಪ್ಲನೇಷನ್ ಆಲ್ರೆಡಿ ನಾನು ನಿಮಗೆ ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪ್ರಶ್ನೆ ಅದೇ ಪಾಠಕ್ಕೆ ಸಂಬಂಧಪಟ್ಟಿದ್ದು ಚಲನೆಗೆ, ಅದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆದ ಪ್ರಶ್ನೆ, ಚಲನೆಯ ವಿಧ. ಹಿಂದಕ್ಕೆ ಮುಂದಕ್ಕೆ ಚಲಿಸುವ ವಸ್ತುವಿನ ಚಲನೆಯ ವಿಧ ಅಂತ ಕೇಳಿದರೆ ವೃತ್ತೀಯ ಚಲನೆ, ಆಂದೋಲನ ಚಲನೆ, ರೇಖೀಯ ಚಲನೆ, ಉರುಳು ಚಲನೆ ಅಂತ ಇದೆ. ಸೊ ಚಲನೆಯ ಪಾಠದ ಮೇಲೆ ನಿಮಗೆ ಸಾಕಷ್ಟು ಪ್ರಶ್ನೆಗಳು ಬಂದಿದೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ 6th 7th 8th ಬುಕ್ಗಳಲ್ಲಿ ಮ್ಯಾಕ್ಸಿಮಮ್ ಬರ್ತವೆ. ಜೊತೆಗೆ 10th standard ಬುಕ್ಕಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಸೊ ಎಲ್ಲ ವಿಜ್ಞಾನ ಪುಸ್ತಕವನ್ನು ನೀವು ತಿರುವು ಹಾಕೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ವೃತ್ತೀಯ ಚಲನೆ ಖಂಡಿತ ಅಲ್ಲ, ಅದು ರೌಂಡಾಗಿ ತಿರುಗುವಂಥದ್ದು. ಫ್ಯಾನು, ಬುಗುರಿ, ವೀಲು ಅವೆಲ್ಲವೂ ವೃತ್ತೀಯ ಚಲನೆ. ಇನ್ನು ಆಂದೋಲನ ಚಲನೆ ಇದು ಈ ನೀವು ಗಡಿಯಾರದ ಒಂದು ಲೋಲಕದ ಚಲನೆ ನೋಡಿರ್ಬೋದು, ಈ ಕಡೆಯಿಂದ ಈ ಕಡೆಗೆ ಇದು ಹೀಗೆ ಹೋಗಿ ಮತ್ತೆ ಹೀಗೆ ವಾಪಸ್ ಬರುತ್ತಲ್ಲ, ಸೊ ಇದನ್ನು ನಾವು ಆಂದೋಲನ ಚಲನೆ ಅಂತ ಕರಿತೀವಿ. ಸೊ ಅದೇ ಸರಿಯಾದ ಉತ್ತರ, ಹಿಂದಕ್ಕೆ ಮುಂದಕ್ಕೆ ಚಲಿಸ್ತಕ್ಕಂಥದ್ದು. ಜೋಕಾಲಿ ಆಗಿರ್ಬೋದು ಆಂದೋಲನ ಚಲನೆಗೆ. ಹೈಕ್ ಪೈಕ್ ಅಂತ ಹುಡುಗರು ಆಟ ಆಡ್ತಾರಲ್ಲ, ಸೊ ಹೈಕು ಪೈಕು ಅಂತ ಹೇಳಿದ್ರೆ ಈ ಥರ, ಅಂದರೆ ಒಂದು ಇಬ್ಬರು ಹುಡುಗರು ಇಲ್ಲಿ ಒಬ್ಬ ಕೂತಿರ್ತಾನೆ, ಇಲ್ಲೊಬ್ಬ ಕೂತಿರ್ತಾನೆ. ಇವ್ನು ಕೆಳಗೆ ಬಂದರೆ ಇವ್ನ ಮೇಲೆ ಹೋಗ್ತಾನೆ, ಇವ್ನ ಮೇಲೆ ಬಂದರೆ ಅವ್ನು ಕೆಳಗೆ ಹೋಗ್ತಾನೆ. ಇದನ್ನು ಐಕು ಪೈಕು ಅಂತ ಕರೀತಾರೆ. ಇದು ಎತ್ತಿನ ಗಾಡಿ ಮುಂದೆ ಅದನ್ನು ಕೂಡ ಅದರಲ್ಲೂ ಆಟ ಆಡ್ತಾರೆ, ಅಥವಾ ಆಟ ಆಡುವಂತಹ ಜಾಗಗಳಲ್ಲಿ ಇದ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿದ್ಯಾರ್ಥಿಗಳು, ಇದು ಕೂಡ ಒಂದು ಆಂದೋಲನ ಚಲನೆ, ಜೋಕಾಲಿ ಆಗಿರ್ಬೋದು, ಇದಾಗಿರ್ಬೋದು. ಸೊ ನೆಕ್ಸ್ಟು ರೇಖೀಯ ಚಲನೆ ಅಂದರೆ ಸರಳವಾಗಿ, ಈಗ ತೆಂಗಿನ ಮರ ಇದೆ, ಅಲ್ಲಿ ತೆಂಗಿನಕಾಯಿ ಬೀಳ್ತಾ ಇದೆ ಅಂದಾಗ ನೇರವಾಗಿ ಭೂಮಿ ಕರೆಕ್ಟಾಗಿ ಬೀಳುತ್ತೆ, ಅದನ್ನು ರೇಖೀಯ ಚಲನೆ ಅಂತ ಕರಿತೀವಿ, ಸರಳ ಚಲನೆ ಅಂತ. ಇನ್ನು ಉರುಳು ಚಲನೆ, ಸೊ ರೌಂಡ್, ವೃತ್ತೀಯ ಚಲನೆ ಉರುಳು ಚಲನೆ ಎರಡು ಒಂದೇ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಬಂದು ಆಂದೋಲನ ಚಲನೆ, ಆಸಿಲೇಟರಿ ಮೋಷನ್ ಅಂತ ಕರಿತೀವಿ.
ಸೊ ಅದನ್ನು ನೀವು 6ನೇ ತರಗತಿಯ ಚಲನೆ ಮತ್ತು ದೂರ ಪಾಠದಲ್ಲಿ 150ನೇ ಪೇಜಲ್ಲಿ ನೋಡ್ಬೋದು. ಚಲನೆಯ ವಿಧ ಕೊಟ್ಟಿದ್ದಾರೆ. ಅದರಲ್ಲಿ ಸರಳ ರೇಖೆಯ ಚಲನೆ, ರೆಕ್ಟಿಲೀನಿಯರ್ ಮೋಷನ್ ಅಂತ, ಬೆಳಕು ಸರಳ ರೇಖೆ ಚಲಿಸುತ್ತೆ ಅಂತ ಹೇಳಿದ್ನಲ್ಲ, ಸೊ ಅದು ಕೂಡ ಅಲ್ಲೇ ಬಂದಿದೆ. ನೇರ ರಸ್ತೆಯಲ್ಲಿ ಕಾರು ಚಲನೆ ಅಥವಾ ಪಥಸಂಚಲನ ಮಾಡ್ತಿರ್ತಕ್ಕಂಥವ್ರು ಚಲನೆ ಹೇಗಿದೆ ಅಂತಕ್ಕಂಥದ್ದು. ಇನ್ನು ವೃತ್ತೀಯ ಚಲನೆ ಅಥವಾ ಸರ್ಕ್ಯುಲರ್ ಮೋಷನ್ ಅಂದರೆ ಏನು ಅಂತ ಅದಕ್ಕೆ ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಫ್ಯಾನು ಮತ್ತು ತಿರುಗ್ತಾ ಇರ್ತಕ್ಕಂತಹ ಒಂದು ಏತ ನೀರಾವರಿ ವ್ಯವಸ್ಥೆ ಇದೆಯಲ್ಲ ಅದು, ಇವೆಲ್ಲವೂ ಕೂಡ ವೃತ್ತೀಯ ಚಲನೆಗೆ ಸಂಬಂಧಪಡ್ತವೆ. ಇನ್ನು ನೆಕ್ಸ್ಟ್ ಬಂದು ಆವರ್ತಕ ಚಲನೆ ಅಥವಾ ಪೀರಿಯಾಡಿಕ್ ಮೋಷನ್ ಅಂತ ಏನು ಕರಿತೀವಿ, ಆಂದೋಲನ ಚಲನೆ ಅಂದರೂ ಕೂಡ ಅದು ತಪ್ಪಾಗಲ್ಲ, ಅದು ಕೂಡ ಬರುತ್ತೆ. ಅದು ಜೋಕಾಲಿ ಆಗಿರ್ಬೋದು, ಗಡಿಯಾರದ ಒಂದು ಲೋಲಕ ಅಥವಾ ಗಂಟೆ ಇದೇನಿದೆಯಲ್ಲ ಇದು ಆ ಕಡೆ ಹೋಗುತ್ತೆ ಈ ಕಡೆ ಬರುತ್ತೆ ಈ ರೀತಿ. ಇನ್ನು ಗಿಟಾರ್ನಲ್ಲಿರ್ತಕ್ಕಂಥದ್ದು ಇಲ್ಲೂ ಕೂಡ ಅದೇ ಚಲನೆ ಬರುತ್ತೆ. ಇನ್ನು ಗಂಟೆ ಇಲ್ಲೂ ಕೂಡ ಅದೇ ಚಲನೆ. ತಬಲಾದಲ್ಲಿ ನಾವು ಬಾರಿಸುವ ಸಂದರ್ಭದಲ್ಲಿ ಮುಂದೆ ಮುಂದೆ ಮಾಡ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಅವೇ ಚಲನೆ ಅಲ್ಲಿ ಆವರ್ತ ಚಲನೆಗೆ ಉದಾಹರಣೆ ಅಂತೇಳಿ ನಾವು ತಗೋಬೋದು. ಸೊ ಇದಿಷ್ಟು ಕೂಡ 6th standard text ಬುಕ್ನಲ್ಲಿ ಇರುವಂಥದ್ದು. ಸೊ ಈ ಒಂದು ಪ್ರಯತ್ನ ಏನಾಗಿತ್ತು ನಂದು ಅಂತ ಹೇಳಿದರೆ, ಎಲ್ಲ ಪ್ರಶ್ನೆಗಳು ಕೂಡ ಸಿಗ್ತದೆ ನಿಮಗೆ, ಇದೊಂದೇ ಇಷ್ಟೇ ಅಂತಲ್ಲ. ಈಗೇನು ನಾನು ಈ EVS ಕ್ವಶನ್ಸನ್ನು ತಿಳಿಸ್ತಾ ಇದ್ದೀನಿ, ಈ ಎಲ್ಲ ಒಂದು ಪ್ರಶ್ನೆಗಳು ಕೂಡ ನಿಮಗೆ ಒಂದಲ್ಲ ಒಂದು ವಿಜ್ಞಾನ ಪುಸ್ತಕದಲ್ಲಿ ಸಿಗ್ತವೆ. ಸೊ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ನೀವು ಹೆಚ್ಚಿನದಾಗಿ ರೆಫರ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಈ ಒಂದು ವಿಡಿಯೋದ ಎಲ್ಲ ಪ್ರಶ್ನೆಗಳನ್ನು ಮುಂದುವರಿಸಬೇಕು, ಇದೇ ಥರ ಕಂಪ್ಲೀಟ್ ವಿವರಣೆ ನಮಗೆ ಬೇಕು ಅಂತ ನಿಮಗೆ ಅನಿಸಿದರೆ ಕಮೆಂಟಲ್ಲಿ ನನಗೆ ತಿಳಿಸ್ಕೊಡಿ. ಖಂಡಿತ ಆ ಒಂದು ಪ್ರಯತ್ನ ಕಂಟಿನ್ಯೂ ಮಾಡ್ತೀನಿ. ಅಥವಾ ಬರೀ ಉತ್ತರಗಳನ್ನು ಅಷ್ಟೇ ಹೇಳಿ ಸರ್ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಅಂದರೆ, ಈಗ ಆಲ್ರೆಡಿ ನಾನು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಡ್ತೀನಿ, ನೋಡ್ಕೊಂಡು ಬರ್ರಿ. ಹಾಗೆ 6th 7th ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ ಸೈನ್ಸ್ ಬುಕ್ಗಳನ್ನು ಓದಿ, ನಿಮಗೆ ಖಂಡಿತ EVS ಒಳ್ಳೆ ಅಂಕಗಳೊಂದಿಗೆ ಪಾಸ್ ಆಗ್ತೀರಾ. ಜೊತೆಗೆ VA ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ಗೆ ಪರೀಕ್ಷೆಗಾಗಿರ್ಬೋದು, ಎಲ್ಲವಕ್ಕೂ ಕೂಡ ನಿಮಗೆ ಬರುತ್ತೆ. KAS prelims ಬರೆಯೋಕ್ಕಾಗಿರ್ಬೋದು ಅಥವಾ GPSTR paper 1 ಬರೀಲಿಕ್ಕಾಗಿರ್ಬೋದು, ಅಂದರೆ GK ಪೇಪರ್ಗೆ ಇವೇ ಪ್ರಶ್ನೆಗಳು ಅಲ್ಲಿ ಬರುತ್ತೆ, ಬೇರೆ ಏನು ವ್ಯತ್ಯಾಸ ಇಲ್ಲ. ಇನ್ನು ಫಾರೆಸ್ಟ್ರಿ ಎಕ್ಸಾಮ್ ಬರೆಯೋಕ್ಕಾಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಆಗಿರ್ಬೋದು, ಕಂಪ್ಲೀಟಾಗಿ ಇವೇ ಬರ್ತವೆ, ಬೇರೆ ಏನೂ ವ್ಯತ್ಯಾಸ ಇಲ್ಲ. ಬಟ್ ಹೆಸರು ಸಿಲೆಬಸ್ಸು ಸ್ವಲ್ಪ ಬದಲಾವಣೆ ಇರ್ಬೋದು ಅಲ್ಪ ಸ್ವಲ್ಪ. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಅಂದ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಹಿಂದಿನ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಹಾಗೆ ಟೆಲಿಗ್ರಾಮ್ ಗ್ರೂಪ್, WhatsApp group link ಕೂಡ ಡಿಸ್ಕ್ರಿಪ್ಷನಲ್ಲಿದೆ ಅಂತ ಹೇಳ್ತಾ ಧನ್ಯವಾದಗಳು.